ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ರಾಜ್ಯದ ಅನೇಕ ವಿಚಾರಗಳ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿದ್ದೇವೆ ಮುಂದಿನ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆ ದೃಷ್ಟಿಯಿಂದ ಪ್ರವಾಸವನ್ನು ಆಯೋಜನೆ ಮಾಡಿಕೋಬೇಕು ಬಿಬಿಎಂಪಿ ಚುನಾವಣೆಗಳು ಗ್ರೇಟರ್ ಬ್ಯಾಂಗ್ಳೂರು ಅದೇ ರೀತಿ ರಾಜ್ಯ ಸರ್ಕಾರ ಜಾತಿ ಜನಗಳಂತೆ ವಿಚಾರ ಇಟ್ಟುಕೊಂಡು ಯಾವ ರೀತಿ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದೆ ಎಲ್ಲದರ ಬಗ್ಗೆ ಕೂಡ ಇವತ್ತಿನ ಕೋರ್ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ಆಗಿದೆ ವಿಶೇಷ ಮತ್ತೊಂದುಂತ ಹೇಳಿದ್ರೆ ನಮ್ಮ ಕೋರ್ ಕಮಿಟಿಯ ಸದಸ್ಯರುಗಳೇನಿದ್ದಾರೆ ಹಿರಿಯರು ಒಬ್ಬೊಬ್ಬರ ಕೋರ್ ಕಮಿಟಿಯ ಸದಸ್ಯರ ನೇತೃತ್ವದಲ್ಲಿ ಒಂದು ತಂಡವನ್ನು ನಾವು ಮಾಡೋರಿದ್ದೇವೆ ಅಂದರೆ ಆ ಕೋರ್ ಕಮಿಟಿ ಸದಸ್ಯರು ಏನಿದ್ದಾರೆ ಅವರ ನೇತೃತ್ವದಲ್ಲಿ ನಾಲ್ಕು ಮೂರು ಅಥವಾ ನಾಲ್ಕು ಜನ ಒಂದು ತಂಡ ರಚನೆ ಆಗ್ತದೆ ಒಬ್ಬೊಬ್ಬ ಕೋರ್ ಕಮಿಟಿ ಸದಸ್ಯರು ಕೂಡ ಒಂದು ವಿಭಾಗದ ಜವಾಬ್ದಾರಿ ನೀ ನೀಡ್ತೇವೆ ಅಂದರೆ ನಮ್ಮ ಸಂಘಟನೆಯಲ್ಲಿ ವಿಭಾಗ ಅಂತ ಹೇಳಿದ್ರೆ ಮೂರು ಅಥವಾ ನಾಲ್ಕು ಜಿಲ್ಲೆಗಳು ಒಂದು ವಿಭಾಗಕ್ಕೆ ಬರ್ತದೆ ನಮ್ಮ ಸಂಘಟನೆ ಒಟ್ಟು ನಮ್ಮ ರಾಜ್ಯದ ಹತ್ತು ವಿಭಾಗಗಳಿದ್ದಾವೆ ಒಬ್ಬೊಬ್ಬರು ಕೋರ್ ಸದಸ್ಯರು ಕೂಡ ಒಂದು ವಿಭಾಗ ಜವಾಬ್ದಾರಿಯನ್ನು ಕೊಟ್ಟು ಜಿಲ್ಲೆಯ ಸಮಸ್ಯೆಗಳು ಮತ್ತು ಮುಂದೆ ಚುನಾವಣೆಗಳು ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಸ್ಥಳೀಯ ಚುನಾವಣೆಗಳಿಗೆ ಕಾರ್ಯಕರ್ತನ ಸ್ವಜ್ಜಗೊಳಿಸುವಂಥದ್ದು ಎಲ್ಲದರ ಬಗ್ಗೆ ಅವರು ಗಮನಿಸ್ತಾರೆ ಪ್ರವಾಸಗಳನ್ನು ಕೂಡ ಮಾಡ್ತಾರೆ ರಾಜ್ಯದಲ್ಲಿ ಇವತ್ತು ಮಳೆ ಜಾಸ್ತಿ ಇದೆ ಅತಿವೃಷ್ಟಿ ರಾಜ್ಯ ಸರ್ಕಾರ ನಿದ್ದೆ ಮಾಡ್ತಾ ಇರುವಂಥದ್ದು ಅವೀಗಾಗಲೇ ನಮ್ಮ ಜಿಲ್ಲೆಯ ತಂಡಗಳೆಲ್ಲವೂ ಕೂಡ ಓಡಾಡಿದ್ದಾರೆ ಯಾವ ಜಿಲ್ಲೆಗಳಲ್ಲಿ ಸಮಸ್ಯೆ ಇದೆ ಎಲ್ಲ ಕಡೆ ಪ್ರವಾಸ ಮಾಡಿದ್ದಾರೆ ನಾನು ಕೂಡ ನಾನು ನಮ್ಮ ಚಲವಾದಿ ನಾರಾಯಣ ಸ್ವಾಮಿಯವರು ಪಕ್ಷದ ಇತರ ಮುಖಂಡರುಗಳು ಮೂರು ಮತ್ತು ನಾಲ್ಕು ರಾಯಚೂರು ಹಾಗೂ ಗುಲ್ಬರ್ಗ ಜಿಲ್ಲೆಗಳ ಪ್ರವಾಸನ ಮಾಡ್ತಾ ಇದ್ದೇವೆ ಅದೇ ರೀತಿ ಬಿಜಾಪುರ ಬೇರೆ ಜಿಲ್ಲೆಗಳ ಪ್ರವಾಸವನ್ನು ಕೂಡ ನಾವು ಆಯೋಜನೆ ಮಾಡ್ತೇವೆ ಯಾವುದಕ್ಕೆ ನೆರೆ ಬಗ್ಗೆ ಮಾತಾಡ್ತೇವೆ ವಿರೋಧ ಪಕ್ಷ ನಾಯಕರು ಕೂಡ ಮಾತಾಡ್ತೇವೆ ಅಶೋಕ್ ಅವರು ಕೂಡ ಯಾವ್ಯಾವ ಜಿಲ್ಲೆಗಳ ಸಮಸ್ಯೆ ಇದರೋಕೊಂಡು ಅದ್ರ ಪ್ರಕಾರ ನಾವು ಹಿರಿಯರು ಹೋಗೋದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನಡುವೆ ಯಾವ ರೀತಿ ಒಳ ಗೊಂದಲಗಳು ಪ್ರಾರಂಭ ಆಗಿದೆ ನಿನ್ನೆ ಮೊನ್ನೆ ಎಲ್ಲ ಹಲವಾರು ತಿಂಗಳುಗಳಿಂದ ನಡೀತಾ ಇದೆ ಕೆಲವು ತಿಂಗಳುಗಳಿಂದ ಮೈಸೂರಿನಲ್ಲಿ ಸಿದ್ದರಾಮಯ್ಯವರು ತಮ್ಮ ಶಕ್ತಿ ಪ್ರದರ್ಶನವನ್ನು ಏನ್ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರು ಅಚಾನಕ್ ಆಗಿ ವೇದಿಕೆ ಅಂತ ಹಿಡಿದು ದೆಹಲಿಗೆ ದೌಡಾಯಿಸುವುದನ್ನು ಕೂಡ ತಾವು ನೋಡಿದ್ದೇವೆ ಹಾಗಾಗಿ ಸಾಕಷ್ಟು

ಜಾತಿ ಜನಗಣತಿ ವಿಚಾರದಲ್ಲಿ ಯಾವುದೂ ಕೂಡ ಅದು ಕಂಪಲ್ಸರಿ ಅಲ್ಲ ಯಾರಿಗೂ ಕೂಡ ಒತ್ತಡವನ್ನು ಹೇರಬಾರ್ದು ಇದನ್ನು ಸ್ಪಷ್ಟವಾಗಿ ಉಚ್ಚ ನ್ಯಾಯಾಲಯ ಮಧ್ಯಂತರ ತೀರ್ಪಲ್ಲಿ ಹೇಳಿರುವಂಥ ಥ್ಯಾಂಕ್ ಯು